ನಾನು ನಿಮ್ಮ ಪ- ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಬ- ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಆ, ಇ- ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ ಪ ನಾನು ನಿಮ್ಮ ಪ- ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಬ- ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಆ, ಇ- ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ ಪ ನಾನು ನಿಮ್ಮ ಪ- ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಬ- ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಆ, ಇ- ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ ಪ ನಾನು ನಿಮ್ಮ ಪ- ಅಥಣಿ ತಾಲೂಕಿನ ಸ್ನಾನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಬ- ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಆ, ಇ- ಇನ್ನೊಮ್ಮೆ ಆ ಥರ ವಿಡಿಯೋ ಅಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನನ್ನ ಪ.